ನಮ್ಮ ಈ ಇಡೀ ಜಾಗದಲ್ಲಿ ಎಲ್ಲಿ ವೀಡ್ ಬಂದಿಲ್ಲ.
ನೀವು ಇಲ್ಲಿ ನೆಲ ವೀಡ್ ಬಂದಿಲ್ಲ, ಅದನ್ನು ತೆಗೆಯುವಾಗ ಒಂದು ಕೆಲಸ ಇಲ್ಲ.
ಹೌದು ಹೌದು
ಮತ್ತೆ ತಂಪು, ನಿಮಗೆ ನೀರು ನೀ ತಂಪು ತಂಪಿರ್ತದೆ,
ಸರಿ, ಹೌದು. ನಮ್ಮ ಕೃಷಿ ಭೂಮಿ ತಂಪಿರ್ತದೆ. ಆ ಬೇರೆ ಬೆಳೆ, ಈಗ ನಮ್ಮ ಮುಖ್ಯ ಬೆಳೆ ಇರ್ತದೆ ಒಂದು ತೆಂಗು ಅಥವಾ ಅಡಿಕೆ, ಅದರ ಬುಡದಲ್ಲಿ ಇದರ ಎಲೆ ಬಿದ್ದ ಕಾರಣ ಆ ಜಾಗದಲ್ಲಿ ತೇವಾಂಶ ಕಾಪಾಡಿಕೊಳ್ತದೆ.
ತೇವಾಂಶ ಕಾಪಾಡಿಕೊಳ್ತದೆ, ಎರೆಹುಳ ಜಾಸ್ತಿ ಬರ್ತದೆ.
ಸರಿ
ನಿಮಗೆ ಯಾವಾಗಲೂ ಮಲ್ಚಿಂಗ್ ಇರುವ ಕಾರಣ ಅದು ಅಡ್ವಾಂಟೇಜ್ ಬೇರೆದಕ್ಕೆ.
ಸರಿ. ನಮಸ್ತೆ, ನಾನಿವತ್ತು ಪುಣಚದ ಬಳಿ ಒಂದು ತೋಟಕ್ಕೆ ಬಂದಿದ್ದೇನೆ. ತುಂಬಾ ಚೆನ್ನಾಗಿ ಕೊಕ್ಕೋ ಕೃಷಿ ಇರುವಂತ ತೋಟ. ಶ್ರೀ ನವೀನ ಕೃಷ್ಣ ಶಾಸ್ತ್ರಿ ಅಂತೇಳಿ ಈ ಕೃಷಿಕರ ಹೆಸರು. ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಇವರು ತಮ್ಮ ಅಡಿಕೆ ಮತ್ತೆ ತೆಂಗಿನ ತೋಟದ ಮಧ್ಯದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಚಂದವಾಗಿ ಕೊಕ್ಕೋವನ್ನು ಬೆಳೆದು ಒಳ್ಳೆಯ ಬೆಳೆ ತೆಗಿತಾ ಇದ್ದಾರೆ. ಆ ಸಾಧಾರಣ ಒಂದು ನಲ್ವತ್ತು ವರ್ಷ ಹಿಂದೆಂದಲೇ, ನಲ್ವತ್ತೈವತ್ತು ವರ್ಷ ಹಿಂದೆಂದಲೇ ಇವರು ಕೊಕ್ಕೋ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಇವರ ತಂದೆಯವರ ಕಾಲದಿಂದಲೂ ಇಲ್ಲಿ ಕೊಕ್ಕೋ ಕೃಷಿ ಇತ್ತು. ಸರ್, ನಿಮ್ಮ ಜಾಗದಲ್ಲಿ ಸಾಧಾರಣ ಎಷ್ಟು ಕೊಕ್ಕೋ ಗಿಡಗಳಿವೆ ಸರ್?
ಒಂದು ಹತ್ತು ಎಕರೆ ಜಾಗೆಯಲ್ಲಿ ತುಂಬ ಹತ್ತಿರ ಹತ್ತಿರ ಹಾಕಲಿಲ್ಲ, ನಮಗೆ ಹೇಗೆ ಆಗ್ತಾ ಉಂಟು ಅಂತೇಳಿ ನೋಡಿಕೊಂಡು ಒಂದು ಒಂದು ಸಾವಿರ ಗಿಡ ಇದೆ ಅದರಲ್ಲಿ.
ಹೇಳಿದ್ರೆ ಅಡಿಕೆ ಮತ್ತೆ ತೆಂಗಿನ ಇದು ಮೊದಲಿತ್ತು, ಅದನ್ನು ನೋಡಿಕೊಂಡು ನೀವು ಕೊಕ್ಕೋ ಬೆಳೆಗಳನ್ನು ಬೆಳೆದದ್ದು.
ಹಾ ಹೌದು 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 ಅಡಿಕೆ ಮಧ್ಯದಲ್ಲಿ ಇದೆ. ಈಗ ಇದು ನೋಡ್ತಾ ಇರ್ಬೋದು, ತೆಂಗಿನ ಮಧ್ಯೆಯಲ್ಲಿ, ತೆಂಗಿನ ತೋಟದ ಮಧ್ಯೆಯಲ್ಲಿ ಇದೆ.
ತೆಂಗಿನ ತೋಟದ ಮಧ್ಯದಲ್ಲಿ ಇದೆ. ಈ ಯಾವುದೆಲ್ಲ ವೆರೈಟಿ ಹೇಳಿದ್ರೆ, ನಾವು ಇದೀಗ ದಕ್ಷಿಣ ಕನ್ನಡ ಜಿಲ್ಲೆ, ಈ ಜಾಗಕ್ಕೆ ಒಂದು ವೆರೈಟಿ, ಬೇರೆ ಜಾಗಕ್ಕೆ ಬೇರೆ ವೆರೈಟಿ ಅಂತ ಇರ್ತದ? ಸಾಧಾರಣವಾಗಿ ಎಲ್ಲ ಒಂದೇ ರೀತಿ?
ಸಾಧಾರಣ ಎಲ್ಲ ಕಡೆಯಲ್ಲಿಯೂ ಎಲ್ಲ ವೆರೈಟಿಯೂ ಆಗ್ತದೆ. ನಮ್ಮಲ್ಲಿ ಅದೇ ಫಾರೆಸ್ಟ್ ಇರೋ ಅಂತ ಹೇಳುದು ಜಾಸ್ತಿ ಫೇಮಸ್.
ಹ್ಮ್,
ಮತ್ತೆ ಕೆಂಪು ವೆರೈಟಿ ಬರ್ತದೆ ಅಲ್ಲಿ, ಕ್ರಿಯಲ್ಲು ಅಂತ ಬರ್ತದೆ, ಟ್ರಿನಿಟಾರಿಯೋ ಅಂತ ಬರ್ತದೆ.
ಹೌದು, ಅದೇ.
ಎಲ್ಲವೂ ಸಾಧಾರಣ ಎವರೇಜ್ ಈಲ್ಡ್ ಕೊಡ್ತದೆ. ಏನು ಅದುವೇ ಆಗ್ಬೇಕು ಇದುವೇ ಆಗ್ಬೇಕು ಅಂತ ಇಲ್ಲ, ನಾವು ಮಿಕ್ಸ್ ಆಗಿ ನಡ್ಕೊಳ್ ನಟ್ಟುಕೊಳ್ಬೋದು. ಈ ಕೆಂಪು ವೆರೈಟಿ ಟೇಸ್ಟಲ್ಲಿ ಬೆಟರ್ ಅಂತ ಹೇಳ್ತಾರೆ, ಈಲ್ಡಲ್ಲಿ ಸ್ವಲ್ಪ ಕಡಿಮೆ ಅದು.
ಓ ಸರಿ ಸರಿ. ಹ್ಮ್,
ಹಾಗೆ ಅದರದ್ದೇ ಆದ ಬೇರೆ ಬೇರೆ ಗುಣಗಳು ಉಂಟು ಈಗ ಬೇರೆ ಬೇರೆ ವೆರೈಟಿಗೆ. ಮತ್ತೆ ಈಗ ಹೆಚ್ಚಾಗಿ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲ ಕ್ರಾಸ್ ಪಾಲಿನೇಷನ್ ಆಗಿ ಪ್ಯೂರ್ ವೆರೈಟಿ ಅಂತ ಯಾವುದೂ ಇಲ್ಲ.
ಹೌದು ಹೌದು, ಎಲ್ಲ ಮಿಕ್ಸ್ ಇರುವ ಕಾರಣ.
ಮತ್ತೆ ಹೌದು ಹೌದು, ಈಗ ಸಿ ಪಿ ಸಿ ಆರ್ ಅವರು ಅಥವಾ ಕ್ಯಾಂಪ್ಕೋದವರೆಲ್ಲ ಗ್ರಾಫ್ಟೆಡ್ ಕೊಡ್ತಾರೆ, ಅದಾದರೆ ಪ್ಯೂರ್ ವೆರೈಟಿ.
ಹಾ,
ಆದರೆ ಅದರದ್ದೇ ಆದ ಸಮಸ್ಯೆಗಳು ಅದಕ್ಕೆ ಉಂಟು.
ಸರಿ.
ಹೇಳಿದರೆ ಅದನ್ನು ಮೇಂಟೆನೆನ್ಸ್ ಕಷ್ಟ ಈ ಗ್ರಾಫ್ಟೆಡ್ ಗಿಡಗಳಲ್ಲಿ. ಅದಂದ್ರೆ ಕೆಳಗಿಂದಲೇ ಬುಷ್ ಥರ ಬರ್ತದೆ ಬರ್ತದೆ ಅದು ಅಡ್ಡ ಪ್ರೂನ್ ಮಾಡಬೇಕು, ಅದು ಇದನ್ನು ಸಹ ಮಾಡಬೇಕು, ಆದರೆ ಅದನ್ನು ಸ್ವಲ್ಪ ಮಾಡೋದು ಕಷ್ಟ.
ಹಾ, ಬುಷ್ ತರ ಬರ್ತದೆ. ಸರಿ ಸರಿ, ಅದನ್ನ ನಾವು ಪ್ರೂನ್ ಮಾಡ್ಬೇಕಾಗ್ತದ? ಹ್ಮ್, ಸರಿ.
ಅದು ಅಡ್ಡ ಬೀಳುದು ಅದು ಇದೆಲ್ಲ ಇರ್ತದೆ. ಮತ್ತೆ ಅದಕ್ಕೆ ಇಲಿಗಳು ಬೇಗ ಬರ್ತವೆ, ಅದು ಗಿಡ್ಡ ಇದಾದ ಕಾರಣ.
ಹಾ, ಸರಿ ಸರಿ ಸರಿ.
ಹಾಗೆ ಅದರದ್ದೇ ಸಮಸ್ಯೆಗಳು ಉಂಟು, ಪಾಸಿಟಿವ್ಗಳು ಉಂಟು ಬೇರೆ ಬೇರೆ ವೆರೈಟಿದು. ನಮಗೆ ಬೇಕಾದ ಹಾಗೆ ನೋಡಿಕೊಂಡು ನಟ್ಕೊಂಡ್ರೆ ಆಯ್ತು. ಈಗ ಮೇಲೆ ಹೋಗುದು ಉದ್ದ ನಾವು ಅದರಷ್ಟಕ್ಕೆ ಬಿಟ್ಟರೆ ಉದ್ದ ಹೋಗ್ತದೆ.
ಹಾ,
ಹಾಗೆಂತೇಳಿ ನಾವು ಅದೊಂದು ಈ ಹೈಟಿಗೆ ಬರುವಾಗ ಅದನ್ನು ಇದು ಮಾಡ್ಲಿಕ್ಕುಂಟು, ಪ್ರೂನ್ ಕಟ್ ಮಾಡಿ ಮಾಡ್ಲಿಕ್ಕುಂಟು.
ಸರಿ ಸರಿ
ಅದು ಹೆಚ್ಚು ಉದ್ದ ಹೋಗದ ಹಾಗೆ ಅದನ್ನು ನೋಡಿಕೊಳ್ಳಿಕ್ಕುಂಟು.
ಸರಿ. ಎಷ್ಟು ವರ್ಷಕ್ಕೊಮ್ಮೆ ನಾವು ಪ್ರೂನಿಂಗ್ ಮಾಡ್ಬೇಕಾಗ್ತದೆ?
ಅಷ್ಟು ಎರಡು ವರ್ಷಕ್ಕೊಮ್ಮೆ ಮಾಡಿದರೆ ಸಾಕು. ಪ್ರತಿ ವರ್ಷ ಮಾಡಬೇಕು ಲೆಕ್ಕ ಪ್ರಕಾರ, ಎರಡು ವರ್ಷಕ್ಕೊಮ್ಮೆ ಮಾಡಿದರೆ ಸಾಕಾಗ್ತದೆ.
ಅದು ಅಂದ್ರೆ ನಾವು ವರ್ಷ ವರ್ಷವೂ ಮಾಡಿದ್ರೆ ಅದರ ಬೆಳಕು ಗಾಳಿ ಸರಿಯಾಗಿ ಬಿದ್ದು ಕಾಂಡಕ್ಕೆ ಫ್ಲವರಿಂಗ್ ಫ್ಲವರಿಂಗ್ ಮೈನ್ ಬರೋದು ಕಾಂಡದಲ್ಲಿ, ಅದರಲ್ಲಿ ಫ್ರೂಟ್ ಸೆಟ್ಟಿಂಗ್ ಸರಿ ಆಗ್ತದೆ.
ಸರಿ ಸರಿ ಹಾ ಸರಿ ಸರಿ
ಇಲ್ಲ ಅಂತಂದ್ರೆ ಬೆಳಕು ಬೀಳದ್ರೆ ರೋಗ ಸಹ ಜಾಸ್ತಿ. ಆ ಕೊಕ್ಕೋ ನಾವು ಸೀಸನಲ್ಲಿ ಒಂದು ಮೂರು ದಿನಕ್ಕೊಮ್ಮೆ ಕೊಯ್ದ್ರೆ ಒಳ್ಳೆಯದು. ಅಂದ್ರೆ ಸಾಧಾರಣ ಇಲ್ಲ ಅಂತಂದ್ರೆ ಈ ಪ್ರಾಣಿ ಪಕ್ಷಿಗಳದ್ದು ಕಾಟ ಇರ್ತದೆ ಅದಕ್ಕೆ. ಅಷ್ಟಾಗುವಾಗ ಈ ಎಜ್ಜಲ್ಲಿ ಒಂದು ಲೈಟ್ ಕಲರ್ ಬದಲಿಗೆ ಶುರು ಆಗ್ತದೆ, ಅಥವಾ ಇದರ ಸೌಂಡ್ ಹೀಗೆ ಹೊಡೆದಾಗುವಾಗ ವ್ಯತ್ಯಾಸ ಬರ್ತದೆ. ಹಾಗೆ ಇದ್ದಾಗ ಕೊಯ್ದ್ರೆ ನಮಗೆ ಪ್ರಾಣಿ ಪಕ್ಷಿಗಳು ಅದರ ಉಪದ್ರ ಕಡಿಮೆ ಆಗ್ತದೆ. ಮತ್ತೆ ವಾರಕ್ಕೊಮ್ಮೆ ಕೊಯ್ದ್ರೂ ಸಾಕಾಗ್ತದೆ. ಹೌದು, ಹಾಗೆ
ಸರಿ ಸರಿ. ಈಗ ಇದಕ್ಕೆ ಬೇರೆ ಕೆಲವು ಬೆಳೆಗಳಿಗೆಲ್ಲ ಕಾಡು ಪ್ರಾಣಿಗಳ ಉಪದ್ರ ಇದೆ, ಪಕ್ಷಿಗಳದ್ದೆಲ್ಲ ತೊಂದರೆ ಇದೆ, ಅದೇ ರೀತಿ ಇದರಲ್ಲಿಯೂ ಇದೆಯಾ ಸರ್?
ಇದರಲ್ಲಿ ತುಂಬಾ ಇದೆ. ಮಂಗ ಮತ್ತು ಅಳಿಲುಗಳದ್ದು ತುಂಬಾ ಉಪದ್ರ ಇದೆ.
ಸರಿ.
ಅದಕ್ಕೆ ಅದೇ ನಾವು ಈಗ ಬೇಕಾದ್ರೆ ಬಾಳೆಗನೆ ಕಟ್ಬೋದು, ಹೇಳಿದ್ರೆ ಬಾಳೆಗೆ ರೇಟ್ ಇಲ್ಲ, ಮಂಗನಿಗೆ ಅದನ್ನು ತಿನ್ಲಿಕ್ಕೆ ಕೊಟ್ಟು ಇದನ್ನು ಉಳಿಸಬಹುದು.
ಹಾ ಹೌದು.
ಹಾಗೆ ಹಲವು ವಿಧದಲ್ಲಿ ನಾವು ನಮ್ಮದೇ ಆದಂತ ಆಲೋಚನೆಗಳಲ್ಲಿ ಅದನ್ನ ನಿಯಂತ್ರಣ ಮಾಡ್ಬೇಕಾಗ್ತದೆ.
ಸರಿ.
ಅದೇ ಒಂದು ನಾನು ಕೊಯ್ಯುವ ವಿಷಯ ಹೇಳಿದ್ದು, ಜಸ್ಟ್ ಹಣ್ಣಾಗ್ಲಿಕ್ಕೆ ಅದು ಬೆಳೆದ ಕೂಡಲೇ ನಾವು ಅಂದಾಜು ಮಾಡಿ ಕೊಯ್ದ್ರೆ ಅವುಗಳ ಕಾಟ ಕಡಿಮೆ ಇರ್ತದೆ. ಮತ್ತೆ ಅದೇ ಬೇರೆ ಬೇರೆ ಉಪಾಯಗಳು ಮಾಡ್ಲಿಕ್ಕೆ ಆಗ್ತದೆ. ನಾವು ನಮಗೆ ಬೇಕಾದಂಥದ್ದನ್ನು ನೋಡಿಕೊಂಡು ಮಾಡಿದ್ರೆ ಧಾರಾಳ ಲಾಭದಾಯಕವಾಗಿ ಮಾಡ್ಬೋದು ಅದನ್ನು.
ಸರಿ. ಇಲ್ಲಿ ನೀವು ನೀರಾವರಿ ವ್ಯವಸ್ಥೆ ಮತ್ತೆ ಗೊಬ್ಬರದ ವ್ಯವಸ್ಥೆ ಹೇಗೆ ಮಾಡಿದಿರಿ?
ನೀರಾವರಿ ಅಂದ್ರೆ ಮೈಕ್ರೋ ಟ್ಯೂಬ್, ತೆಂಗಿಗೆ ಕೊಡುವಾಗ ಮತ್ತೊಂದು ಸಪರೇಟ್ ಲೈನ್ ಹಾಕಿ ಅದಕ್ಕೆ ಬೇಕಾದಷ್ಟು ಕೊಟ್ಟಿದೆ.
ಸರಿ.
ಸಾಧಾರಣ ಅಡಿ
ಎಷ್ಟು ದಿನಕ್ಕೊಮ್ಮೆ ನೀವು ನೀರು ಕೊಡ್ತೀರಿ ಇದಕ್ಕೆ?
ಅದೇ ಈಗ ಡ್ರಿಪ್ ಆದ ಕಾರಣ ಪ್ರತಿದಿನ ಕೊಡ್ತದೆ. ಆ, ಸಾಧಾರಣ ಒಂದು ಇಪ್ಪತ್ತು ಲೀಟ್ರು ಪ್ರತಿದಿನ, ಆ ಪ್ರತಿದಿನ ಕೊಟ್ಟ ಹಾಗೆ, ಅಡಿಕೆಗೆ ಕೊಟ್ಟ ಹಾಗೆ ಸಾಧಾರಣ ಕೊಡ್ತೇವೆ ಇದಕ್ಕೂ ಸಹ.
ಪ್ರತಿದಿನ ಕೊಟ್ಟ ಹಾಗೆ. ಸರಿ
ಗೊಬ್ಬರ ಸಹ ಹಾಗೆ ಅಡಿಕೆಗೆ ಕೊಡುವಾಗಲೇ ಕೊಡುದು ಅಥವಾ ತೆಂಗಿಗೆ ಕೊಡುವಾಗ ಕೊಡುದು.
ಸರಿ
ಅದಕ್ಕೆ ಅಂತ ಈಗ ಸಪರೇಟ್ ಮಾಡ್ತಾ ಇಲ್ಲ.
ಸರಿ.
ಆದ್ರೆ ಈಗ ರೇಟ್ ಬಂದಾಗ ಇನ್ನು ಇಂಟ್ರೆಸ್ಟ್ ಜಾಸ್ತಿ ಆಗಿದೆ.
ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಬರ್ತದೆ. ಹೌದು
ಹಾಗೆ ಹಾಗೆಂದೇಳಿ ನಾವು ಏನು ಕೊಡದಿದ್ರೆ ಅದೇ ಕೆಲವರು ಹೇಳಿದ ಹಾಗೆ ಬೇರೆ ಮರದ ಈಟಿ ಎಳಿತದೆ ಅದು ಅಂತ ಹೇಳಿ ಅದು ಬದುಕಿಕೊಳ್ತದೆ.
ಹೌದು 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 ಹೌದು.
ಹಾಗೆ
ಗಿಡ ಇದರ ಬೇರು ತಾಯಿ ಬೇರು ಇರ್ತದೆ, ಇದರ ಬೇರುಗಳು ತುಂಬಾ ದೂರಕ್ಕೆ ಹೋಗ್ತದೆ.
ದೂರಕ್ಕೆ ಹೋಗಿ
ಇದರ ಕೊಂಬೆ ರೆಂಬೆ ಕೊಂಬೆಗಳು ಹೋದಷ್ಟು ಇದರ ಬೇರುಗಳು ಹೋಗ್ತದೆ.
ಹೌದು
ಆಗ ಹೇಗಿದ್ರು ಮಿಶ್ರ ಬೆಳೆ, ಹಾಗಾಗಿ ಬೇರೆ ಬೆಳೆಯ ಬೇರು ಆ ಗೊಬ್ಬರ ತಿಂತದೆ ಅಂತ ಹೇಳ್ಬೋದು,
ಹೌದು ತಿಂತದೆ. ಹೌದು, ಇದಕ್ಕೆ ಧಾರಾಳ ಕೊಟ್ರೆ ಅದರಿಂದ ಎಳಿಲಿಕ್ಕಿಲ್ಲ, ಇದಕ್ಕೆ ಸಾಕಾಗ್ತದೆ.
ಹೇಳಿಲಿಕ್ಕಿಲ್ಲ. ಹೌದು.
ಹಾಗೆ
ಈಗ ನೀವು ಈ ಜಾಗದಲ್ಲಿ ಅಡಿಕೆ ಮತ್ತು ತೆಂಗಿನ ಮಧ್ಯದಲ್ಲಿ ಮಿಶ್ರ ಬೆಳೆ ಮಾಡಿದ್ದೀರಿ, ಏನಾದ್ರೂ ತೊಂದರೆ ಆಗಿದೆಯಾ ನಿಮ್ಗೆ?
ನನಗೆ ಏನು ತೊಂದರೆ ಕಾಣಲಿಲ್ಲ. ಮತ್ತೆ ಕೆಲವರು ಹೇಳೋರಿದ್ದಾರೆ, ಈಗ ದೋಟಿ ಬಂದ ಮೇಲೆ ದೋಟಿ ತಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳೋರಿದ್ದಾರೆ.
ಅಷ್ಟಾಗುವ ನಾವು ಏನು ಮಾಡಬೇಕು ಅಂದ್ರೆ ಒಂದು ಸಾಲು ಬಿಡಬೇಕು, ಕೊಕ್ಕೋ ಹಾಕಬಾರ್ದು.
ಸರಿ ಸರಿ
ಅದಕ್ಕೆ ಅಂತವೇ ಒಂದು ಸಾಲು ಬಿಟ್ಟು ಮಾಡಿದ್ರೆ ದೋಟಿ ತಕೊಂಡು ಹೋಗ್ಲಿಕ್ಕೆ ಏನು ಸಮಸ್ಯೆ ಇಲ್ಲ.
ಹೌದು
ಈಗ ಸ್ಪ್ರೇಗೆ ಅದಕ್ಕೆ ಇದಕ್ಕೆಲ್ಲ ಅಡಿಕೆಗೆಲ್ಲ ಏನು ಸಮಸ್ಯೆ ಇಲ್ಲ, ವೆಹಿಕಲ್ ಹೋಗ್ಲಿಕ್ಕೂ ಸಮಸ್ಯೆ ಇಲ್ಲ.
ಸರಿ ಸರಿ.
ಹಾಗೆ ನಾವು ಅದನ್ನು ನೋಡಿಕೊಂಡು, ಅಥವಾ ಕೆಲವರು ಬರೀ ಸೈಡಲ್ಲಿ ಹಾಕುವವರಿದ್ದಾರೆ, ಹಾಗೆ ಹಾಕಿಯೂ ಸಹ ಮಾಡ್ಬೋದು. ಒಟ್ಟಾರೆಯಾಗಿ ಕೊಕ್ಕೋವನ್ನು ಮಿಶ್ರ ಬೆಳೆಯಾಗಿ ಬೆಳೆಯೋದು ಲಾಭದಾಯಕ ಅಂತ ಖಂಡಿತ.
ಸರಿ.
ಹಾಗೆ.
ಈ ಜಾಗದಲ್ಲಿ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಅಲ್ವಾ?
ಹೌದು, ಇದಕ್ಕೆ ಹೌದು ಹೌದು.
ಇದೀಗ ಸ್ವಲ್ಪ ನೆರಳು ಆಧಾರಿತ.
ಈಗ ಮೊನೋಕ್ರಾಪ್ ಆಗಿ ಮಾಡುವವರಿದ್ದಾರೆ, ಆದ್ರೆ ಇದರಷ್ಟು ಸಕ್ಸಸ್ ಅಲ್ಲ ಅದು. ಈಗ ನೆರಳಲ್ಲಿ ಬೆಳೆದಷ್ಟು ಸಕ್ಸಸ್ ಮೊನೋಕ್ರಾಪ್ ಅಲ್ಲಿ ಅಲ್ಲ.
ಸರಿ
ಅಂದ್ರೆ ಅದಕ್ಕೆ ಬಿಸಿಲು ಜಾಸ್ತಿ ಆದ್ರೆ ಸ್ವಲ್ಪ ಕಾಂಡ ಒಡೆಯುವಂಥದ್ದು, ಬೆಳೆ ಕಡಿಮೆ ಆಗುವಂಥದ್ದೆಲ್ಲ ಇದೆ.
ಸರಿ.
ನೀರು ಜಾಸ್ತಿ ಕೊಡ್ಬೇಕಾಗ್ತದೆ. ಅದಕ್ಕೆ ಆಗುವಂತಹ ವೆರೈಟಿಗಳು ಕೆಲವು ಇದೆ. ಈಗ ಸಿ ಪಿ ಸಿ ಆರ್ ಇವರ ಹತ್ರ ಕೇಳಿದ್ರೆ ಮಾಹಿತಿ ಕೊಡ್ತಾರೆ ಅವರು. ಆದ್ರೆ ಅವರು ಸಹ ಹೇಳುದು ಅಂತ ಹೇಳಿದ್ರೆ ಒಂದು ಫಸ್ಟ್ ಫಿಫ್ಟೀನ್ ಇಯರ್ಸ್ ಆದ್ರೂ ಸಹ ಸ್ವಲ್ಪ ನೆರಳು ಬೇಕು ಅಂತ ಹೇಳುದು. ಹಾಗೆ ಅಂತ ಹೇಳಿ ಮೊನೋಕ್ರಾಪ್ ಆಗಿ ಬೆಳೆದವರು ಇದ್ದಾರೆ.